ರಾಷ್ಟ್ರಪತಿಗಳಾಗಲಿ ಮತ್ತು ರಾಜ್ಯಪಾಲರಾಗಲಿ ಅವರು ಸಂವಿಧಾನದ ರೀತಿ ಕೆಲಸ ಮಾಡಲಿಕ್ಕೋಸ್ಕರ ನಾಮಿನೇಟೆಡ್ ಗೌರ್ಮನ್ಗಳಿದ್ದಾರೆ ನಾಮಿನೇಟೆಡ್ ಗೌರ್ಮನ್ ದೇ ಆರ್ ನಾಟ್ ಎಲೆಕ್ಟೆಡ್ ಬೈ ದಿವ್ನೇದು ಕಾನ್ಸ್ಟಿಟ್ಯೂಷನ್ನು ಡೆಡ್ಡು ಅವರು ಅವ್ರು ಕೆಲಸ ಮಾಡಬೇಕು ಅಷ್ಟೇ ಅಷ್ಟೆ ನಾವೆಲ್ಲ ಚುನಾವಣೆ ಆಯ್ಕೆ ಆದವು ನಾವು ಅಡ್ಮಿನಿಸ್ಟ್ರೇಷನ್ ಹೆಚ್ಚು ಅವ್ರಿಗೆ ಕಾನ್ಸ್ಟಿಟ್ಯೂಷನ್ ಹೇಗೆ

ಇದು ಗಲಾಟೆ ದೈವಸ್ಥ್ರ ಇರಿ ಇರಿ ದೇಶದಲ್ಲಿ ಒಂದು ಕ್ಯಾಂಪೇನ್ ಆಗಬಹುದು ಸರ್ ಇದರ ವಿರುದ್ಧ ಡಿಬೇಟ್ ಆಗಬಹುದು ಇರಿ ದೇಶದಲ್ಲಿ ಡಿಬೇಟ್ ಆಗಲಿ ಯಾರೆ ರಾಜ್ಯಪಾಲರು ಅಪ್ರಿನಿಶೆಸರండి ತಲೆ ಆಕಬಹುದು ಯಾರೆ ಆಗಕ್ಕೆ ತಲೆ ಆಕ ಯಾರು ಬಟ್ ಇಸ್ ವಾಟ್ ಕನ್ಸಿಟ್ಯೂಷನ್ ಸೇ ಸಮೇದನದ 700 ರ ಅನುಸಾರ ರಾಮೂರ್ತ ಕೈತಾರ ಅವರು ಬೆಳಣ್ಣ ಸಂಘರ್ಷ ಎಂತ ಹೇಳಿ ನಾವು ಅಡ್ಮಿನಿಸ್ಟ್ರೇಷನ್ ನಡೆಸ್ತಾ ಇದ್ವಿ ಜನ ನಮಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ ಈ ರಾಜ್ಯದ ಐದು ವರ್ಷ ನೀವು ಆಡಳಿತ ಮಾಡಿ ಅಭಿವೃದ್ಧಿಪಡಿಸಿ ಅಂತ ಜನ ಮ್ಯಾಂಡೇಟ್ ಕೊಟ್ಟಿದ್ದಾರೆ ಸಿಬಿಐ ಕರ್ನಾಟಕ ರಾಷ್ಟ್ರದಲ್ಲಿ ದೇಶದಲ್ಲಿ ಎಲ್ಲೆಲ್ಲಿ ವಿರೋಧ ಪಕ್ಷದ ಸರ್ಕಾರ ಎಲ್ಲ ಕಡೆ ಸಿಬಿಐ ಬಳಸೋದು ಇಡಿ ಬಳಸೋದು ರಾಜ್ಯಪಾಲರ ಕಚೇರಿಗಳನ್ನು ದುರ್ಬಳಕೆ ಮಾಡುತ್ತಾ ಇದೆ ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ಅಂತ ಇವತ್ತು ಎಲ್ಲ ಕಡೆಗೂ ಮಾಡ್ತಾ ಇದ್ದಾರೆ ರಾಜೀನಾಮೆ ತಪ್ಪು ಮಾಡಿದ್ರೆ ರಾಜೀನಾಮೆಂಟ್ರಿ ರಾಜೀನಾಮೆ ತಪ್ಪೇ ಮಾಡಿಲ್ಲ ಅಂತ ನಾವು ಹೇಳ್ತಾ ಇರೋದು ಈಗ ಕುಮಾರಸ್ವಾಮಿ ಯಾರ ಸರ್ಕಾರದಲ್ಲಿ ಇರೋದು ಮಂತ್ರಿ ಆಗಿರೋದು ಯಾರ ಸರ್ಕಾರದಲ್ಲಿ ರೈಲ್ ಮೇಲೆ ಇದ್ದಾರಲ್ಲ ಅವರು ಎಫ್ಐ ಆರ್ ಆಗಿ ಅವರೇ ರಾಜೀನಾಮೆ ಕೊಟ್ಟಿದ್ದಾರೆ ನರೇಂದ್ರ ಮೋದಿ ಸರ್ಕಾರದಲ್ಲಿ ಸರ್ಕಾರದಲ್ಲೂ ಆಗಿದ್ದಾರೆ ಇದು ರಾಜಕೀಯ ನಮ್ಮ ಸರ್ಕಾರನ ಕಾಂಗ್ರೆಸ್ ಸರ್ಕಾರನ ಅಸ್ಥಿರಗೊಳಿಸ್ಲಿಕ್ಕೋಸ್ಕರವಾಗಿ ಮಾಡ್ತಾ ಇದ್ದಾರೆ ಪ್ರಧಾನಿಗಳು ಹರಿಯಾಣ ಭಾಷಣ ಮಾಡಬೇಕಾದ್ರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಫಂಡ್ಸ್ ಮಿಸ್ಯೂಸ್ ಆಗಿದೆ ಪ್ರತಿದಿನ ಒಂದಲ್ಲ ಒಂದು ಚಾರ್ಜಸ್ ನಿಮ್ಮ ಮತ್ತೆ ತೆಲಂಗಾಣ ಸರ್ಕಾರದ ಮಾಡ್ತಾ ಇದ್ದಾರೆ ಅಲ್ಲಿ ಹರಿಯಾಣ ಈಗ ಅವ್ರ ಪಕ್ಷದ ಸರ್ಕಾರಗಳು ಇರುತ್ತೆ ಅವ್ರ ಮುಖ್ಯಮಂತ್ರಿ ಆಗಿರೋ ಗೋಧರ ಇನ್ ಸಿಡಿಯಂ ನಡೀತಲ್ಲ ಅವ್ರು ರಾಜೀನಾಮೆ ಕೊಟ್ಟಿದ್ರ ಎಷ್ಟು ಜನ ಸತ್ತೋದ್ರು ಆಗೋದ್ರಾಯ ಆಗ ರಾಜೀನಾಮೆ ಕೊಟ್ಟರೆ ಇವರು

ಕೂಗ್ತಾರೆ ಬಿಡ್ರಿ ನೀವು ಯಾಕೆ ಆ ಕಡೆ ಓದಿಲ್ಲ ನೀವು ಹೇಳಲಿಲ್ಲ ಪ್ರಧಾನಿ ನಿಮ್ಮನ್ನ ಡಿಫೇಮ್ ಮಾಡ್ತಾರೆ ನಿಮ್ಮ ಸರ್ಕಾರನ ಬೇರೆ ರಾಜ್ಯಗಳಲ್ಲಿ ಅದಕ್ಕೆ ಅದಕ್ಕೆಲೈಸ್ ಕಾಂಗ್ರೆಸ್ ಗೌರ್ಮೆಂಟ್ ಇನ್ ಕರ್ನಾಟಕ ಅವರು ಆಪರೇಷನ್ ಕಮಲ ಮಾಡಕ್ ನೋಡಿದ್ರು ಆಗ್ಲಿಲ್ಲ ಯಾಕಂದ್ರೆ ನಾವು ನೂರ್ ಮೂವತ್ತಾರು ಜನ ಇದ್ದೀವಿ ಹಿಂದೆ ಎರಡು ಸಾರಿ ಅವ್ರ ಜನಗಳ ಮ್ಯಾಂಡೇಟ್ ತಗೊಂಡ ಅಧಿಕಾರಕ್ಕೆ ಬಂದಿದ್ರೂ ಗೆದ್ದ ನಾವು ಕಾನೂನು ಪ್ರಕಾರ ಲೈನ್ಗಳಿದ್ದಾರೆ ಲೈನ್ಗಳು ಲೋಕಾಯುಕ್ತ ನಾವು ಅವರೇ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ಏನು ಮಾಡಿದ್ರು ಹಾಗಾದ್ರೆ ಅನೇಕ ಬಿಜೆಪಿ ಸರ್ಕಾರಗಳಿದ್ದಾವಲ್ಲ ಅಲ್ಲಿ ಎ ಸಿ ಬಿ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು